ಕೆಲವೇ ಕೆಲವು ಅಧಿಕಾರಿಗಳು ಗ್ರಾಮ ಸಭೆಗೆ ಭಾಗಿಯಾದ ಹಿನ್ನೆಲೆಯಲ್ಲಿ ಪಜೀರು ಗ್ರಾಮ ಪಂಚಾಯತ್ ಅಧ್ಯಕ್ಷರ ನೇತೃತ್ವದಲ್ಲಿ ಗ್ರಾಮ ಸಭೆಯನ್ನೇ ಸರ್ವ ಸದಸ್ಯರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ರದ್ದುಪಡಿಸಿದ ಪ್ರಸಂಗ ನಿನ್ನೆ ನಡೆದಿದೆ. ಪಜೀರ್ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಹಂತದ ಗ್ರಾಮ ಸಭೆಗೆ ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಹತ್ತು ಮೂವತ್ತಕ್ಕೆ ಸಭೆ ನಿಗದಿಯಾಗಿದ್ದರೂ ಅಧಿಕಾರಿಗಳು ಬಂದಿರಲಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಮೇಲ್ವಿಚಾರಕಿ ಮುಬಿನಾ ನೋಡೆಲ್ ಅಧಿಕಾರಿಯಾಗಿ ಆಗಮಿಸಿ ಅಧಿಕಾರಿಗಳನ್ನ ಕಾದಿದ್ದಾರೆ. ಬಳಿಕ ಸಮಾಜ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯಿಂದ ಪ್ರತಿನಿಧಿಗಳು ಆಗಮಿಸಿದ್ರು. ಗ್ರಾಮಸ್ಥರು ಬಂದು ಅಧಿಕಾರಿಗಳನ್ನ ಕಾಯತೊಡಗಿದ್ರು. ಸಾರಿಗೆ, ಪೊಲೀಸ್, ಮೆಸ್ಕಾಂ, ಲೋಕೋಪಯೋಗಿ, ಕೃಷಿ, ತೋಟಗಾರಿಕೆ, ಕಂದಾಯ, ಜಲಜೀವನ್ ಇಲಾಖೆ ಮುಂತಾದ ಇಲಾಖೆಯ ಅಧಿಕಾರಿಗಳು ಗ್ರಾಮಸಭೆಯಲ್ಲಿ ಪ್ರಮುಖವಾಗಿ ಹಾಜರಿರಬೇಕಿದ್ರೂ ಇವರ ಪತ್ತೆ ಇರಲಿಲ್ಲ. ಒಂದು ಗಂಟೆ ಕಾದ್ರೂ ಅವರ ಬರುವಿಕೆಯ ಸುಳಿವು ಸಿಗಲಿಲ್ಲ. ಇದರಿಂದ ಆಕ್ರೋಶಿತರಾದ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಅಧಿಕಾರಿಗಳ ಬೇಜವಾಬ್ದಾರಿತನವನ್ನು ವಿರೋಧಿಸಿ ಸಭೆಯನ್ನು ರದ್ದುಗೊಳಿಸಿ ಮುಂದೂಡಿಕೆ ಮಾಡಿದ್ರು. ಅಧ್ಯಕ್ಷ ಕೆ ಮಹಮ್ಮದ್ ರಫೀಕ್ ಮಾತನಾಡಿ, ಜನಪ್ರತಿನಿಧಿಗಳನ್ನ ನಿತ್ಯ ಗ್ರಾಮಸ್ಥರು ಭೇಟಿಯಾಗ್ತಾರೆ, ಆದರೆ ಅಧಿಕಾರಿಗಳನ್ನ ಗ್ರಾಮ ಸಭೆಗಳಷ್ಟೇ ಭೇಟಿಯಾಗಬೇಕಾಗಿದೆ. ಅಲ್ಲದೆ ಹೊಸ ಯೋಜನೆಗಳ ಪರಿಚಯವು ಅವರಿಂದಲೇ ಆಗಬೇಕಾಗಿದೆ. ಆದರೆ ಹದಿನೈದು ಅಧಿಕಾರಿಗಳಿಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನೀಡಿದ ದಿನಾಂಕದಂತೆ ಗ್ರಾಮ ಸಭೆಯನ್ನ ಆಯೋಜಿಸಿ ನೋಟಿಸಿನ ಮುಖೇನ ಆಹ್ವಾನಿಸಿ ಅವರಿಂದ ಸಭೆಗೆ ಹಾಜರಾಗುವ ಪತ್ರವನ್ನ ದಾಖಲೀಕರಿಸಿ ನಂಬಿ ಸಭೆ ನಡೆಸಿದ್ರೂ ಕೇವಲ ಐದು ಅಧಿಕಾರಿಗಳಷ್ಟೇ ಭಾಗಿಯಾಗಿದ್ದಾರೆ. ಈ ಕಾರಣದಿಂದಾಗಿ ಗ್ರಾಮದ ಅಭಿವೃದ್ಧಿಯೂ ಸಾಧ್ಯವಿಲ್ಲ, ಗ್ರಾಮಸ್ಥರ ಸಮಸ್ಯೆಗಳಿಗೂ ಪರಿಹಾರ ದೊರೆಯುವುದಿಲ್ಲ ಅನ್ನುವ ಕಾರಣದೊಂದಿಗೆ ಇಡೀ ಗ್ರಾಮ ಸಭೆಯನ್ನೇ ರದ್ದುಗೊಳಿಸಿದ್ದೇವೆ. ಇದು ಇಡೀ ವ್ಯವಸ್ಥೆಗೆ ಗೊತ್ತಾಗಬೇಕಿದೆ. ಹಿಂದೆಯೂ ಕೆಲ ಅಧಿಕಾರಿಗಳು ಗೈರಾದರೂ ಸಭೆಯನ್ನ ನಡೆಸ್ತಿದ್ವು, ಆದರೆ ಇಂದಿನಿಂದ ಗ್ರಾಮಸ್ಥರಿಗೆ ಅನ್ಯಾಯವಾಗಲು ಬಿಡೋದಿಲ್ಲ ಎಂದರು.
ಪಜೀರು ಗ್ರಾಮ ಪಂಚಾಯತಿನ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಗ್ರಾಮ ದ್ವಿತೀಯ ಸುತ್ತಿನ ಗ್ರಾಮ ಸಭೆ ಇವತ್ತು ನಡೆಯಬೇಕಾಗಿತ್ತು. ಅದಕ್ಕೆಲ್ಲ ಪೂರ್ವ ತಯಾರಿಗಳು ನಡೆದು ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ನಾವೆಲ್ಲ ಬಂದು ಇಲ್ಲಿ ಸೇ ಸ ಪಂಚಾಯತಿನ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು, ನಾವು ಪಿ ಡಿ ಒ ಅವರು ಎಲ್ಲ ಕೂಡ ಬಂದಿದ್ದರು. ಆದರೆ ಇಲ್ಲಿ ಇಲಾಖೆ ಅಧಿಕಾರಿಗಳು ಅವರ ಬೇಜವಾಬ್ದಾರಿತನ ಇವತ್ತು ಎದ್ದು ಕಂಡ ಕಾರಣ. ಯಾಕೆಂತ ಹೇಳಿದರೆ ಹಲವಾರು ಇಲಾಖೆಗಳ ಮಾಹಿತಿಯನ್ನು ಕೇಳಲಿಕ್ಕೆ ನಮ್ಮ ಗ್ರಾಮಸ್ಥರು ಇಲ್ಲಿ ಬಂದಿದ್ದರು. ಗ್ರಾಮ ಸಭೆ ಅಂತ ಹೇಳಿದರೆ ಒಂದು ನಮ್ಮೊಂದು ನಮ್ಮ ಗ್ರಾಮ ಆಡಳಿತದ ಒಂದು ಅದು ಅದನ್ನು ಯಾವ ರೀತಿ ನಾವು ನಡೆಸ್ಕೊಂಡು ಹೋಗಬೇಕು, ಗ್ರಾಮದ ಅಭಿವೃದ್ಧಿಯನ್ನು ಗ್ರಾಮಸ್ಥರ ಸಲಹೆ ಪ್ರಕಾರ ಯಾವ ರೀತಿ ನಡೆದುಕೊಂಡು ಹೋಗಬೇಕಾಗುತ್ತದೆ, ಅದಕ್ಕೆ ಒಂದು ಮೂಲ ಕಾರಣ ನಮ್ಮದು ಗ್ರಾಮ ಸಭೆ. ಈ ಗ್ರಾಮ ಸಭೆಗೆ ಈ ಅಧಿಕಾರಿಗಳು, ಇಲಾಖಾ ಅಧಿಕಾರಿಗಳು ಬರುವಂಥದ್ದು ಅದು ಕಡ್ಡಾಯವಾಗಿರ್ತದೆ. ನಾವು ಹದಿನೈದು ದಿವಸಕ್ಕೆ ಮೊದಲೇ ಈ ಡೇಟ್ ಸಿಕ್ಕಿದ ಕೂಡಲೇ ನಾವು ಅವರಿಗೆ ಇದರ ಮಾಹಿತಿಯನ್ನು ಕೊಟ್ಟು ಅವರಿಗೆ ನೋಟಿಸನ್ನು ಮಾಡಿ ಅವರಿಂದ ಹಿಂಬರಹ ಕೂಡ ನಾವು ತಗೊಂಡುಕೊಂಡು ತೆಗೆದುಕೊಂಡಿರ್ತೇವೆ. ಆದರೆ ಯಾವುದೇ ಮುನ್ಸೂಚನೆಯನ್ನು ಕೂಡ ಕೊಡದೆ ಇವತ್ತು ಕೇವಲ ಇವತ್ತು ಆರೋಗ್ಯ ಇಲಾಖೆಯವರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಮಾತ್ರ ಇಲ್ಲಿ ಬಂದಿದ್ದರು. ಹಲವಾರು ಇಲಾಖೆಗಳು ಬೇಜವಾಬ್ದಾರಿತನ, ಪಶುವೈದ್ಯಾಧಿಕಾರಿಗಳಿರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು ಮತ್ತು ಕೃಷಿ ಇಲಾಖೆಯವರು ಇರ್ಬೋದು, ಮತ್ತು ಇದು ಮೆಸ್ಕಾಂ ಇಲಾಖೆ, ಮುಖ್ಯವಾಗಿ ಮೆಸ್ಕಾಂ ಇಲಾಖೆಯವರು ಮತ್ತು ಇದು ನಮ್ಮ ಕಂದಾಯ ಇಲಾಖೆಯವರು ಮತ್ತು ಪಿ ಆರ್ ಡಿ ಇಂಜಿನಿಯರ್ರವರು, ಹಲವಾರು ಇಲಾಖೆ ಮತ್ತು ಸಾರಿಗೆ ಇಲಾಖೆಯವರು, ಆರ್ ಟಿ ಒ ಇವರು ಎಲ್ಲ ಇಲಾಖೆಯವರು ಗೈರು ಹಾಜರಾಗಿದ್ದು, ಇದು ಅವರ ಬೇಜವಾಬ್ದಾರಿತನ ಇದ್ದ ಕಾರಣ ನಾವು ನಾವೇ ಕೂಡ ಗ್ರಾಮಸ್ಥರೊಟ್ಟಿಗೆ ಸೇರಿ ನಾವು ಈ ಗ್ರಾಮ ಸಭೆಯನ್ನು ಮುಂದೂಡಿದ್ದೇವೆ. ಯಾಕೆಂತ ಹೇಳಿದರೆ ಇದು ಒಂದು ಪಾಠ ಆಗಬೇಕು. ಈ ಗ್ರಾಮಸ್ಥರಿಗೆ ನಾವು ಈ ಮಾಹಿತಿ ಕೊಡುವಂಥ ಅಧಿಕಾರಿಯವರು ಇಲ್ಲದೆ ಗ್ರಾಮ ಸಭೆಯನ್ನು ಮಾಡುವಂತಿಲ್ಲ. ಯಾಕೆಂತ ಹೇಳಿದರೆ ಅದು ನಮ್ಮದು ಕೂಡ, ನಮ್ಮ ಜನಪ್ರತಿನಿಧಿಗೂ ಕೂಡ ಜವಾಬ್ದಾರಿ ಆಗಿರ್ತದೆ. ನಾವು ಈಗ ತಾನೇ ಯು ಅವರಿಗೆ ಮತ್ತು ಸಿ ಎಸ್ ಅವರಿಗೆ ಇದರ ಇದರ ಎಲ್ಲ ವಿವರವನ್ನು ಅವರಿಗೆ ಸಲ್ಲಿಸಲಿಕ್ಕೆ ಇದ್ದೇವೆ. ಅದೇ ರೀತಿ ಮುಂದಿನ ದಿನದಲ್ಲಿ ನಾವು ಗ್ರಾಮ ಸಭೆಯನ್ನು ಮಾಡ್ತೇವೆ.
ಗ್ರಾಮಸ್ಥ ಸಮೀರ್ ಪಜೀರ್ ಮಾತನಾಡಿ, ಕೃಷಿ ಪ್ರಧಾನ ಪಜೀರು ಗ್ರಾಮಕ್ಕೆ ಕೃಷಿ ಅಧಿಕಾರಿಗಳು ಬಾರದೆ ಗ್ರಾಮಸ್ಥರು ಸಮಸ್ಯೆಗಳನ್ನ, ಯೋಜನೆಗಳನ್ನ ತಿಳಿಯೋದು ಅಸಾಧ್ಯ. ಹಿಂದೆ ಅಧಿಕಾರಿಗಳಿಲ್ಲದೆ ಇದ್ರೂ ಸಭೆ ನಡೆಸ್ತಾ ಇದ್ದೆವು. ಈ ಬಾರಿ ಹತ್ತರಷ್ಟು ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸದೇ ಇರುವುದು ಖೇದಕರ.
ಈ ಸಲ ಏನಾಗಿದೆ ಅಂದರೆ, ನಾವು ಪ್ರತಿ ಸಲ ಅಧಿಕಾರಿ ವರ್ಗದವರು ಒಂದು ಏನು ಅವರು ಒಂಬತ್ತು ಇಲಾಖೆ ಅಂತ ಹೇಳ್ತಾ ಇದ್ದಾರೆ. ಅವರು ಹದಿನೈದು ಇಲಾಖೆಗಳಿಗೆ ಆಲ್ರೆಡಿ ಎಲ್ಲ ಇನ್ವಿಟೇಷನ್ ಕೊಟ್ಟಿದ್ದಾರೆ, ಅವರಿಂದ ರಿಸೀವ್ಡ್ ಸಿಗ್ನೇಚರಲ್ಲಿ ಇದೆ, ಆಮೇಲೆ ತೋರಿಸಿದರು. ಆದರೂ ಕೂಡ ಒಂದು ಐದು ಅಧಿಕಾರಿಗಳು ಮಾತ್ರ ಬಂದಿರುತ್ತಾರೆ. ಪ್ರತಿ ಸಲ ಕೂಡ ಹಾಗೆ ಪಜೀರು ಗ್ರಾಮದಲ್ಲಿ ಗ್ರಾಮ ಸಭೆ ಆಗುವಾಗ ಕೆಲವು ಜನ ಬರೋದು, ಕೆಲವು ಜನ ಬರದೇ ಇರೋದು. ಆದರೂ ಕೂಡ ನಾವೆಲ್ಲ ಗ್ರಾಮಸ್ಥರು, ನಮ್ಮ ಊರಿನ ಅಧ್ಯಕ್ಷರು, ಸದಸ್ಯರು ಅವರಿಗೆ ಏನೋ ಇದಾಗೋದು ಬೇಡ ಅಂತ ಹೇಳಿ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಆದರೆ ಈ ಸಲ ಯಾವಾಗಲೂ ಅದೇ ರೀತಿ ಆಗೋದು, ಅದಕ್ಕಿಂತ ಈ ಸಲ ಅದನ್ನು ನಾವು ಒಂದ್ಸರಿ ನಾವು ಸ್ವಲ್ಪ ಬೆ ಬಿಸಿ ಮುಟ್ಟಿಸಿದರೆ ಒಳ್ಳೆಯದಂತ ಹೇಳಿ ನಾವು ಈ ಗ್ರಾಮ ಸಭೆಯನ್ನು ಇವು ಎಲ್ಲ ಗ್ರಾಮಸ್ಥರು ಸೇರಿ ಹೊರತು ಮುಂದೂಡಿದ್ದೇವೆ. ಯಾಕೆಂದರೆ ಇಲಾಖೆಯಿಂದ ಪ್ರತಿಯೊಂದು ಇಲಾಖೆಯಿಂದ ಒಂದೊಂದು ಹೊಸ ಹೊಸ ಯೋಜನೆಗಳಿರುತ್ತದೆ. ಅಧಿಕಾರಿಗಳು ಸಿಗುವುದು, ಅಧ್ಯಕ್ಷರು ಸದಸ್ಯರು ಯಾವಾಗಲೂ ಸಿಗ್ತಾರೆ ನಮಗೆ. ಅಧಿಕಾರಿಗಳು ಸಿಗುವುದು ವರ್ಷಕ್ಕೆ ಎರಡು ಸರಿ. ಅದರಲ್ಲಿ ಕೂಡ ನಮ್ಮ ಊರಿನಿಂದ ಸ್ವಲ್ಪ ಕೃಷಿ ಪ್ರಧಾನವಾದ ನಮ್ಮ ಗ್ರಾಮ ಪಜೀರ ಅಂತ ಹೇಳಿದರೆ ಅದು ಒಂದು ಪಚ್ಚ ಪಜೀರು ಅಂತಲೇ ಹೇಳ್ತಾರೆ. ಅದು ಆಗಿರುವಾಗ ಅದು ಕೂಡ ಅಧಿಕಾರಿಗಳು ಬರಲಿಲ್ಲ ಅಂದರೆ ನಮ್ಗೆ ಯಾರು ಮಾಹಿತಿ ಕೊಡೋದು? ಅದಕ್ಕೋಸ್ಕರನೇ ಎಲ್ಲ ಸೇರಿ ನಾವು ಕೂಡ ನಮ್ಮ ಸದಸ್ಯರಿಗೂ ಅಧ್ಯಕ್ಷರಿಗೂ ಅಧಿಕಾರಿಗಳಿಗೂ ಮನವೊಲಿಸಿ ಈ ಒಂದು ಗ್ರಾಮ ಸಭೆಯನ್ನು ನಾವು ಮುಂದೂಡಿದ್ದೇವೆ.
ಈ ಸಂದರ್ಭ ಉಪಾಧ್ಯಕ್ಷೆ ಫ್ಲೋರಿನ್ ಡಿಸೋಜ, ಸದಸ್ಯರಾದ ಇಮ್ತಿಯಾಜ್, ಸೀತಾರಾಮ್ ಶೆಟ್ಟಿ, ಅಭಿವೃದ್ಧಿ ಅಧಿಕಾರಿ ಶ್ರೀಕಾಂತ್ ಸಿಂಪಿಕೇರ, ಮಾಜಿ ಸದಸ್ಯ ಸಿರಾಜ್ ಮುಂತಾದವರು ಉಪಸ್ಥಿತರಿದ್ದರು.